ಶ್ರೀಮಂತರಾಗಬೇಕಾದರೆ ಪ್ರತಿದಿನ ಈ 10 ಗುಪ್ತ ಉಪಾಯಗಳನ್ನು ಮಾಡಿ. ರಾಧೆ ರಾಧೆ ಸ್ನೇಹಿತರೆ, ನೀವು ಹಲವಾರು ಬಾರಿ ಹೇಳುತ್ತೀರಿ, ನಾವು ತುಂಬಾ ಶ್ರಮ ಪಡುತ್ತೇವೆ, ಆದರೆ ಫಲ ಸಿಗುವುದಿಲ್ಲ. ಮನೆಯಲ್ಲಿ ಹಣ ಬರುತ್ತದೆ, ಆದರೆ ನಿಲ್ಲುವುದಿಲ್ಲ. ಯಶಸ್ಸು ನಮ್ಮ ಬಾಗಿಲಿಗೆ ಬಂದು ತಗುಲಿ ಹಿಂತಿರುಗುತ್ತದೆ. ಆಗ ತಿಳಿದುಕೊಳ್ಳಿ, ಇದರ ಹಿಂದೆ ಕೇವಲ ಶ್ರಮದ ಕೊರತೆಯಿಲ್ಲ, ಕೆಲವು ವಿಷಯಗಳು ಮತ್ತು ಶಕ್ತಿಗಳು ನಮ್ಮ ಭಾಗ್ಯವನ್ನೇ ಮುಚ್ಚಿಬಿಡುತ್ತವೆ. ಜ್ಯೋತಿಷ್ಯ ಮತ್ತು vastushastra ದ ಪ್ರಕಾರ ನೀವು ಪ್ರತಿದಿನ ಕೇವಲ 10 ಸಣ್ಣ ಸಣ್ಣ ಕೆಲಸಗಳನ್ನು ಆರಂಭಿಸಿದರೆ ದುರಾದೃಷ್ಟ ನಿಮ್ಮನ್ನು ಹಿಂಬಾಲಿಸುವುದಿಲ್ಲ. ಧನದ ದೇವತೆ ಲಕ್ಷ್ಮೀದೇವಿಯು ನಿಮ್ಮಿಂದ ದೂರ ಹೋಗುವುದಿಲ್ಲ. ನಿಮ್ಮನ್ನು ಶ್ರೀಮಂತನನ್ನಾಗಿ ಮಾಡುವುದನ್ನು ಯಾರೂ ತಡೆಯಲಾರರು. ಕೇವಲ ಕೆಲವು ದೈನಂದಿನ ತಪ್ಪುಗಳನ್ನು ಬಿಡಬೇಕು ಮತ್ತು ಕೆಲವು ಶುಭ ಕಾರ್ಯಗಳನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು. ಸ್ನೇಹಿತರೆ, ಇಂದು ನಾನು ನಿಮಗೆ ಹೇಳಲಿದ್ದೇನೆ, ಆ 10 ಚಮತ್ಕಾರಿಕ ಕೆಲಸಗಳನ್ನು ಪ್ರತಿದಿನ ಮಾಡಿದರೆ ನಿಮ್ಮ ಮನೆಯಲ್ಲಿ ಲಕ್ಷ್ಮಿಯು ವಾಸವಾಗುತ್ತದೆ. ಜೀವನದಲ್ಲಿ ಬರಕತ್ತು, ಸುಖ, ಶಾಂತಿ ಮತ್ತು ಸಮೃದ್ಧಿ ಉಳಿಯುತ್ತದೆ. ಆದರೆ ಅದಕ್ಕಿಂತ ಮೊದಲು ನೀವು ನಿಜವಾದ ಮನಸ್ಸಿನಿಂದ ಮಾತೆ ಲಕ್ಷ್ಮೀ ಭಕ್ತರಾಗಿದ್ದರೆ ಮತ್ತು ಅವರ ಆಶೀರ್ವಾದ ನಿಮ್ಮ ಮನೆಯಲ್ಲಿ ಯಾವಾಗಲೂ ಇರಲಿ ಎಂದು ಬಯಸಿದರೆ ಈ ಚಾನೆಲ್ಗೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿ. ಏಕೆಂದರೆ ಇಲ್ಲಿ ನಾವು ತರುತ್ತೇವೆ ಆಧ್ಯಾತ್ಮಿಕ, ರಹಸ್ಯಮಯ ಮತ್ತು ಲಾಭದಾಯಕ ಉಪಾಯಗಳನ್ನು. ಅದು ನಿಮ್ಮ ಜೀವನದಲ್ಲಿ ಬದಲಾವಣೆ ತರುತ್ತದೆ. ಆಗಲಿ, ಆ 10 ದಿವ್ಯ ಕೆಲಸಗಳನ್ನು ಪ್ರಾರಂಭಿಸೋಣ. ಅದು ನಿಮ್ಮನ್ನು ಐಶ್ವರ್ಯ, ಪ್ರಗತಿ ಮತ್ತು ಸುಖದ ಕಡೆಗೆ ಕೊಂಡೊಯ್ಯುತ್ತದೆ. 1. ಪ್ರತಿ ಶುಭ ಕಾರ್ಯ, ಮಾಂಗಲ್ಯ ಸಂದರ್ಭದಲ್ಲಿ ಅತ್ಯಂತ ಪವಿತ್ರ ಸ್ಥಾನವಿರುವ ವಸ್ತುವೆಂದರೆ ಕರ್ಪೂರ. ನಮ್ಮ ಶಾಸ್ತ್ರಗಳಲ್ಲಿ ಹೇಳಿದೆ, ಕರ್ಪೂರ ಉರಿಯುವಲ್ಲಿ ನಕಾರಾತ್ಮಕತೆ ಸುಟ್ಟು ಭಸ್ಮವಾಗುತ್ತದೆ, ವಾಸ್ತುದೋಷ ದೂರವಾಗುತ್ತದೆ ಮತ್ತು ದೇವತೆಗಳ ಕೃಪೆ ತಾನಾಗಿಯೇ ಆಕರ್ಷಿತವಾಗಿ ಬರುತ್ತದೆ. ಕರ್ಪೂರ ಕೇವಲ ಸುಗಂಧದ ವಸ್ತುವಲ್ಲ, ಅದು ದೇವರೊಂದಿಗೆ ಸಂಪರ್ಕಿಸುವ ಮಾಧ್ಯಮ, ಮನೆಯ ಪ್ರತಿ ಮೂಲೆಯಲ್ಲಿಯೂ ಸಕಾರಾತ್ಮಕ ಶಕ್ತಿಯನ್ನು ತುಂಬುವ ತತ್ವ. ಆದ್ದರಿಂದ ನನ್ನ ಸಲಹೆ, ವಾರಕ್ಕೊಮ್ಮೆಯಾದರೂ ಕರ್ಪೂರವನ್ನು ಖಂಡಿತ ಉರಿಸಿ. ಕರ್ಪೂರ ಉರಿಸುವಾಗ ಮನಸ್ಸಿನಲ್ಲಿ ಶ್ರದ್ಧೆ ಭಾವವಿರಲಿ. ನೋಡಿ, ನಿಮ್ಮ ಜೀವನದ ಕತ್ತಲೆ ಕವಿದ ನೆರಳುಗಳು ಹೇಗೆ ಕ್ರಮೇಣ ಬೆಳಕಾಗಿ ಬದಲಾಗುತ್ತವೆ ಎಂದು. ಇನ್ನೊಂದು ದಿವ್ಯ ಸತ್ಯ, ಪ್ರಕೃತಿಯ ನಿಯಮ ತುಂಬಾ ಸರಳ ಆದರೆ ಆಳವಾದದ್ದು. ನೀವು ಈ ಸೃಷ್ಟಿಗೆ ಎಷ್ಟು ಕೊಡುತ್ತೀರೋ ಅಷ್ಟೇ ಅದು ನಿಮಗೆ ಎರಡರಷ್ಟು ಹಿಂತಿರುಗಿಸುತ್ತದೆ. ಧನ ಅಥವಾ ಅನ್ನವನ್ನು ಹಿಡಿದಿಟ್ಟುಕೊಂಡರೆ ಅದು ಕೈಯಿಂದ ಜಾರಿ ಹೋಗುತ್ತದೆ, ಆದರೆ ದಾನ ಮಾಡಿದರೆ ಅದು ನೂರರಷ್ಟು ಗುಣವಾಗಿ ನಿಮ್ಮ ಬಳಿ ಮರಳುತ್ತದೆ. ದಾನ ಕೇವಲ ಧನದ್ದಲ್ಲ, ಪ್ರೀತಿ, ಸೇವೆ, ಸಮಯದ್ದೂ ಆಗಿದೆ. ಆದರೆ ಅದರಲ್ಲಿ ಉತ್ತಮ ದಾನ ಅನ್ನದಾನ ಮತ್ತು ಧನದಾನ. ಏಕೆಂದರೆ ಇವೆರಡೂ ಬೇಕಾದವರ ಜೀವನಕ್ಕೆ ಪ್ರಾಣ ತುಂಬುತ್ತದೆ. 2. ಸಾಯಂಕಾಲ ಪೂಜೆಯ ಸಮಯದಲ್ಲಿ ಸಾಸಿವೆ ಎಣ್ಣೆ ದೀಪವನ್ನು ಹಚ್ಚಿ ಅದರಲ್ಲಿ 2 ಲವಂಗ ಹಾಕಿ. ನೀವು ಬಯಸಿದರೆ ಈ ದೀಪವನ್ನು ಪ್ರತಿದಿನ ಮನೆಯ ಪ್ರವೇಶ ದ್ವಾರದ ಎರಡೂ ಬದಿಯಲ್ಲಿ ಅಥವಾ ಒಂದೇ ಬದಿಯಲ್ಲಿ ಹಚ್ಚಬಹುದು. ಇದರಿಂದ ದೇವತೆಗಳ ಜೊತೆಗೆ ಪಿತೃಗಳ ಆಶೀರ್ವಾದವೂ ಲಭಿಸುತ್ತದೆ ಮತ್ತು ಮನೆಯಲ್ಲಿ ಬರಕತ್ತು ಉಂಟಾಗುತ್ತದೆ. ಮನೆಯಲ್ಲಿ ರೊಟ್ಟಿ ಮಾಡುವಾಗ ತವಾ ಬಿಸಿಯಾದ ನಂತರ ಸ್ವಲ್ಪ ಹಾಲಿನ ಚಿಮುಕಿಸಿ. ಇದರಿಂದ ಎಲ್ಲ ದೋಷಗಳಿಂದ ಮುಕ್ತಿ ಸಿಗುತ್ತದೆ. ಮೊದಲ ರೊಟ್ಟಿಯನ್ನು ಗೋವಿಗೆ ತಿನ್ನಿಸಿ. ಆ ರೊಟ್ಟಿಯಲ್ಲಿ ಸ್ವಲ್ಪ ಬೆಲ್ಲ ಅಥವಾ ಸಕ್ಕರೆ ಇಟ್ಟುಕೊಳ್ಳಬಹುದು. ಪ್ರತಿದಿನ ಪಕ್ಷಿಗಳಿಗೆ ಧಾನ್ಯ ಉಣಿಸುವುದು ತುಂಬಾ ಶ್ರೇಷ್ಠ. ಇದರಿಂದ ಜಾತಕದ ಎಲ್ಲಾ ದೋಷಗಳಿಂದ ಮುಕ್ತಿ ಸಿಗುತ್ತದೆ ಮತ್ತು ಜೀವನದಲ್ಲಿ ಪ್ರಗತಿ, ಸುಖ, ಸಮೃದ್ಧಿ ಬರುತ್ತದೆ. 3.
ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಸೂರ್ಯಾಸ್ತದ ನಂತರ ಅಥವಾ ರಾತ್ರಿಯಲ್ಲಿ ಗುಡಿಸುವುದು ನಿಷಿದ್ಧ. ಇದರಿಂದ ಮಾತೆ ಲಕ್ಷ್ಮಿ ಮನೆಯಿಂದ ಹೊರಟು ಹೋಗುತ್ತಾಳೆ, ದಾರಿದ್ರ್ಯ ಬಿಟ್ಟು ಹೋಗುವುದಿಲ್ಲ. ಬ್ರಹ್ಮ ಮುಹೂರ್ತ ಅಥವಾ ಸಂಧ್ಯಾಕಾಲದಲ್ಲಿ ಎಂದೂ ಗುಡಿಸಬಾರದು. ಗುಡಿಸುವ ಕೋಲನ್ನು ಅತಿಥಿಗಳ ಕಣ್ಣಿಗೆ ಬೀಳದ ಜಾಗದಲ್ಲಿ ಇಡಿ. ಹಾಸಿಗೆ ಕೆಳಗೆ ಇಡಬೇಡಿ. ಮನೆಯನ್ನು ಸ್ವಚ್ಛವಾಗಿ ಸುಂದರವಾಗಿ ಇರಿಸಿ. ನಾಲ್ಕು ಮೂಲೆಗಳು ಸ್ವಚ್ಛವಾಗಿರಲಿ. ಈಶಾನ್ಯ, ಉತ್ತರ ಮತ್ತು ವಾಯುವ್ಯ ಕೋಣಗಳನ್ನು ಯಾವಾಗಲೂ ಖಾಲಿ ಮತ್ತು ಸ್ವಚ್ಛವಾಗಿಡಿಸಿ. ಸ್ನಾನಮನೆಯನ್ನು ಒದ್ದೆಯಾಗಿಟ್ಟರೆ ಆರ್ಥಿಕ ಸ್ಥಿತಿಗೆ ಒಳ್ಳೆಯದಲ್ಲ. 4. ಊಟದ ತಟ್ಟೆಯನ್ನು ಯಾವಾಗಲೂ ಚಾಪೆ, ಚೌಕಿ ಅಥವಾ ಟೇಬಲ್ನ ಮೇಲೆ ಗೌರವದಿಂದ ಇಡಿ. ಒಂದೇ ಕೈಯಿಂದ ಊಟದ ತಟ್ಟೆ ಹಿಡಿಯಬೇಡಿ. ಇದರಿಂದ ಆಹಾರ ಪ್ರೇತಯೋನಿಗೆ ಹೋಗುತ್ತದೆ ಎಂದ ನಂಬಿಕೆ. ಊಟ ಮುಗಿಸಿದ ನಂತರ ತಟ್ಟೆಯಲ್ಲಿ ಕೈ ತೊಳೆಯಬೇಡಿ. ತಟ್ಟೆಯಲ್ಲಿ ಉಳಿದ ಆಹಾರ ಬಿಡಬೇಡಿ. ಊಟ ಮುಗಿಸಿದ ನಂತರ ತಟ್ಟೆಯನ್ನು ಅಡುಗೆ ಮನೆಯ ಕೆಳಗೆ, ಸ್ಟ್ಯಾಂಡ್ ಕೆಳಗೆ, ಹಾಸಿಗೆ ಕೆಳಗೆ ಅಥವಾ ಟೇಬಲ್ ಕೆಳಗೆ ಇಡಬೇಡಿ. ಊಟಕ್ಕೆ ಕೂತ ಮೊದಲು ದೇವತೆಗಳನ್ನು ಆವಾಹನೆ ಮಾಡಿ. ಊಟ ಮಾಡುವಾಗ ಮಾತನಾಡಬೇಡಿ ಅಥವಾ ಕೋಪಗೊಳ್ಳಬೇಡಿ. ಊಟವನ್ನು ಯಾವಾಗಲೂ ಪೂರ್ವ ಅಥವಾ ಉತ್ತರ ದಿಕ್ಕಿನ ಕಡೆಗೆ ಮುಖ ಮಾಡಿಕೊಂಡು ಮಾಡಿ. 5. ಮನೆಯಲ್ಲಿ ಪೂಜಾ ಮಂದಿರ ಇಲ್ಲದಿದ್ದರೆ ಜ್ಯೋತಿಷಿ ಅಥವಾ ವಾಸ್ತುತಜ್ಞರ ಸಲಹೆ ಪಡೆದು ಮಾತ್ರ ಪೂಜಾ ಮಂದಿರ ಮಾಡಿಸಿ. ಯಾರಿಗಾದರೂ ಜಾತಕದ ಪ್ರಕಾರ ಪೂಜಾ ಮಂದಿರ ಇರಿಸುವುದು ಹಾನಿಕಾರಕವಾಗಬಹುದು. ಒಂದೇ ದೇವರ ಎರಡು ಮೂರ್ತಿ ಅಥವಾ ಚಿತ್ರಗಳನ್ನು ಇಡಬೇಡಿ. ಪೂಜಾ ಮಂದಿರದ ಹೊರತು ಮನೆಯ ಇತರ ಭಾಗದಲ್ಲಿ ದೇವರ ಚಿತ್ರಮೂರ್ತಿ ಇಡಬೇಡಿ. ಎರಡು ದೇವರ ಚಿತ್ರಗಳನ್ನು ಪರಸ್ಪರ ಮುಖಾಮುಖಿಯಾಗಿ ಇಡಬೇಡಿ. ದೇವತೆಗಳ ಚಿತ್ರಗಳನ್ನು ನೈಋತ್ಯ ಕೋಣದಲ್ಲಿ ಎಂದೂ ಇಡಬೇಡಿ. ಇದರಿಂದ ನ್ಯಾಯಾಲಯದ ಕೇಸುಗಳಲ್ಲಿ ಸಿಕ್ಕಿಹಾಕಿಕೊಳ್ಳುವ ಸಾಧ್ಯತೆ. ತಿಜೋರಿಯಲ್ಲಿ ಹಳದಿ ಬಟ್ಟೆಯಲ್ಲಿ ಕೆಲವು ಹಳದಿ ಗಂಟುಗಳನ್ನು ಕಟ್ಟಿ ಇಡಿ. ಜೊತೆಗೆ ಕೆಲವು ಕೌಡಿಗಳು, ಬೆಳ್ಳಿ, ತಾಮ್ರದ ನಾಣ್ಯಗಳನ್ನು ಇಡಿ. ಸ್ವಲ್ಪ ಅಕ್ಕಿಯನ್ನು ಹಳದಿ ಬಣ್ಣಕ್ಕೆ ತೊಡಗಿಸಿ ತಿಜೋರಿಯಲ್ಲಿ ಇಡಿ. ಅತ್ತಾರಿನ ಬಾಟಲಿ, ಚಂದನದ ಉಪ್ಪು, ಉಪ್ಪಿನ ಪ್ಯಾಕೆಟ್ ಇಟ್ಟರೆ ಸುಗಂಧ ಉಳಿಯುತ್ತದೆ. ದೇವರಿಗೆ ತೊಡಿಸಿದ ಹೂವು, ಹಾರಗಳು ಒಣಗಿದ ನಂತರವೂ ಮನೆಯಲ್ಲಿ ಇಟ್ಟರೆ ಅಶುಭ. 6. ಮಾತೆ ಲಕ್ಷ್ಮೀ ಮತ್ತು ಕುಬೇರ ದೇವರ ಕೃಪೆ ಒಮ್ಮೆ ಸಿಕ್ಕರೆ ಹಣದ ಕೊರತೆ ಇರುವುದಿಲ್ಲ. ಜೀವನದಲ್ಲಿ ಸಂಕಷ್ಟದ ಭಯವೂ ಇರುವುದಿಲ್ಲ. ಈ ದಿವ್ಯ ಕೃಪೆ ಹೇಗೆ ಪಡೆಯುವುದು? ಸಣ್ಣ ಉತ್ತರ, ಆದರೆ ಶಕ್ತಿಶಾಲಿ ಉಪಾಯ. ನಿಮ್ಮ ತಿಜೋರಿ ಅಥವಾ ಪರ್ಸ್ನಲ್ಲಿ 3 ನಾಣ್ಯಗಳನ್ನು ಖಂಡಿತ ಇಡಿ. ಇವು ಸಾಮಾನ್ಯ ನಾಣ್ಯಗಳಲ್ಲ, ನಿಮ್ಮ ಭಾಗ್ಯದ ಬಾಗಿಲು ತೆರೆಯುವ ಚಮತ್ಕಾರಿಕ ಮಾಧ್ಯಮ. ಬಯಸಿದರೆ ಈ ನಾಣ್ಯಗಳನ್ನು ಕೆಂಪು ರಿಬ್ಬನ್ನಲ್ಲಿ ಕಟ್ಟಿ ಮನೆಯ ದೇವರ ಕೋಣೆಯಲ್ಲಿ ನೇತುಹಾಕಬಹುದು. ಇದನ್ನು ಸ್ಥಾಪಿಸಿದ ತಕ್ಷಣ ದರಿದ್ರತೆ, ಅಡೆತಡೆಗಳು, ಆರ್ಥಿಕ ಸಂಕಷ್ಟಗಳು ದೂರವಾಗಲಾರಂಭಿಸುತ್ತವೆ. ಇನ್ನೊಂದು vastu ಉಪಾಯ, ಮನೆಯಲ್ಲಿ ಬೆಳ್ಳಿಯ ಮೀನಿನ ಪ್ರತಿಮೆಯನ್ನು ಖಂಡಿತ ಇಡಿ. ಬೆಳ್ಳಿಯ ಮೀನು ಶುಭ, ಸಮೃದ್ಧಿ ಮತ್ತು ಸಕಾರಾತ್ಮಕ ಶಕ್ತಿಯ ಸಂಕೇತ. ವಾಸ್ತು ಪ್ರಕಾರ ಬೆಳ್ಳಿಯ ಮೀನು ಇರುವಲ್ಲಿ ಶಾಂತಿ ವಾಸಿಸುತ್ತದೆ, ಮನೆಯಲ್ಲಿ ಕಲಹ, ರೋಗಕ್ಕೆ ಜಾಗವಿರುವುದಿಲ್ಲ.
ಈ ಚಮತ್ಕಾರಿಕ ಉಪಾಯದಿಂದ ಧನ, ಆರೋಗ್ಯ, ಕೌಟುಂಬಿಕ ಸುಖ ಮೂರುಗಳಲ್ಲಿ ವೃದ್ಧಿಯಾಗುತ್ತದೆ. 7. ಮನೆಯ ವಸ್ತುಗಳನ್ನು vastu ಪ್ರಕಾರ ಇರಿಸಿ. ಪ್ರತಿದಿನ ಮನೆಯನ್ನು ಸ್ವಚ್ಛವಾಗಿ ಇರಿಸಿ. ಪ್ರತಿದಿನ ತುಳಸಿ ಪೂಜೆ ಮಾಡಿ. ಮನೆಯ ಹೊರಗೆ ಸ್ವಸ್ತಿಕ ಚಿಹ್ನೆ ಬಿಡಿಸಿ ಕುಂಕುಮ ಅರಶಿನ ಹಾಕಿ ದೀಪದಿಂದ ಆರತಿ ಮಾಡಿ. ಪ್ರತಿದಿನ ಬೆಳಗ್ಗೆ ಸಂಜೆ ಕರ್ಪೂರ ಉರಿಸಿ ಮನೆಯ ವಾತಾವರಣವನ್ನು ಸುಗಂಧಮಯಗೊಳಿಸಿ. ನಿತ್ಯ ದ್ವಾರದ ಪೂಜೆ ಮಾಡುವವರು, ದ್ವಾರದ ಬಳಿ ನೆಯ್ಯಿನ ದೀಪ ಹಚ್ಚುವವರ ಮನೆಯಲ್ಲಿ ಲಕ್ಷ್ಮೀದೇವಿ ವಾಸಿಸುತ್ತಾಳೆ. 8. ಪಿಪ್ಪಳದ ಮರದಲ್ಲಿ ದೇವತೆಗಳ ವಾಸವಿರುತ್ತದೆ. ಪಿಪ್ಪಳವನ್ನು ಶನಿವಾರದ ಹೊರತು ಮುಟ್ಟಬಾರದು. ಪ್ರತಿ ಶನಿವಾರ ಪಿಪ್ಪಳದ ಮರಕ್ಕೆ ಕಪ್ಪು ಎಳ್ಳು, ಕಚ್ಚಾ ಹಾಲು, ಗಂಗಾಜಲ, ಜೇನುತುಪ್ಪ, ಬೆಲ್ಲ ಇವನ್ನು ಉಕ್ಕಿನ ಅಥವಾ ಬೆಳ್ಳಿಯ ಪಾತ್ರೆಯಲ್ಲಿ ಹಾಕಿ ಅರ್ಪಿಸಿ. ಸಾಸಿವೆ ಎಣ್ಣೆಯ ದೀಪವನ್ನು ಹಚ್ಚಿ. ಈ ಕೆಲಸವನ್ನು ಪ್ರತಿ ಶನಿವಾರ ಮಾಡುತ್ತೀರಿ. ಕ್ರಮೇಣ ದುರಾದೃಷ್ಟ ದೂರವಾಗುತ್ತದೆ. ಪಿಪ್ಪಳದ ಬುಡದಲ್ಲಿ ಎಣ್ಣೆ ದೀಪ ಹಚ್ಚಿ ಮನೆಗೆ ಮರಳಿ ಹಿಂತಿರುಗಿ ನೋಡಬೇಡಿ. ಇದರಿಂದ ಧನಲಾಭದ ಜೊತೆಗೆ ಎಲ್ಲ ಹಾಳಾದ ಕೆಲಸಗಳು ಸಫಲವಾಗುತ್ತವೆ. 9. ಈ ಕೆಳಗಿನ ಕೆಲಸಗಳು ನಿಷಿದ್ಧ. ರಾಹುಕಾಲದಲ್ಲಿ ಊಟ, ನಿದ್ರೆ, ಊಟ ಮಾಡುವುದು, ಊಟ ಮಾಡದೆ ಇರುವುದು, ಗಾಳಿ ಹಾಕುವುದು, ಜಗಳ ಮಾಡುವುದು, ಅಸಭ್ಯ ಅಸತ್ಯ ಮಾತನಾಡುವುದು, ಕೋಪ, ಶಾಪ, ಪ್ರಯಾಣ, ಪ್ರತಿಜ್ಞೆ, ಹಣ ವಿನಿಮಯ, ಅಳುವುದು, ವೇದಮಂತ್ರ ಪಠಣ, ಅಶುಭ ಕೆಲಸ, ದ್ವಾರದ ಮೇಲೆ ನಿಂತುಕೊಳ್ಳುವುದು. ಈ ನಿಯಮ ಪಾಲಿಸದಿದ್ದರೆ ಬರಕತ್ತು ಹೋಗುತ್ತದೆ, ವ್ಯಕ್ತಿ ಸಂಕಷ್ಟಗಳಲ್ಲಿ ಸಿಲುಕಿಕೊಳ್ಳುತ್ತಾನೆ. ಮದ್ಯಪಾನ, ಸ್ತ್ರೀ ಅವಮಾನ, ತಾಮಸಿಕ ಆಹಾರ, ಅನೈತಿಕ ಕೃತ್ಯಗಳಿರುವ ಮನೆಯಲ್ಲಿ ಲಕ್ಷ್ಮೀದೇವಿ ಎಂದೂ ವಾಸಿಸುವುದಿಲ್ಲ. 10. ಮನೆಯ ಸ್ತ್ರೀಯನ್ನು ಗೌರವಿಸಿ. ದಕ್ಷಿಣ ದಿಕ್ಕಿನ ಕಡೆಗೆ ಕಾಲಿಟ್ಟು ಮಲಗಬೇಡಿ. ಶರ್ಟ್ ಪ್ಯಾಂಟ್ನ ಜೇಬು ಹರಿದಿದ್ದರೆ ಸರಿಪಡಿಸಿ. ಪರ್ಸ್ ಅಥವಾ ಹಣವನ್ನು ಪ್ಯಾಂಟ್ನ ಹಿಂಬಾದ ಜೇಬಿನಲ್ಲಿ ಇಡಬೇಡಿ. ಯಾವುದೇ ನಶೆ ಮಾಡಬೇಡಿ. ಸುಳ್ಳಾಡುವುದರಿಂದ ಬರಕತ್ತು ಹೋಗುತ್ತದೆ. ಹಲ್ಲುಗಳನ್ನು ಸ್ವಚ್ಛವಾಗಿ ಹೊಳೆಯುವಂತೆ ಇರಿಸಿ. ಹೊರಗೆ ಉಗುಳುವುದು ಅಥವಾ ಸೀನುವ ಅಭ್ಯಾಸ ಬಿಡಿ. ಮನೆಯಲ್ಲಿ ಎಲ್ಲೆಡೆ ಕಸ ಚೆಲ್ಲಬೇಡಿ. ಉಗುರು ಕೂದಲು ಬೆಳೆಸಿಡಬೇಡಿ. ಬಯಸಿದರೆ ಗೋಡೆಯಲ್ಲಿ ಮೀನುಗಳ ಜೋಡಿಯ ಚಿತ್ರವನ್ನು ಬಿಡಿಸಬಹುದು. ಮನೆಯ ಈಶಾನ್ಯ ಕೋನದಲ್ಲಿ ಅಷ್ಟದಳ ಕಮಲ ಬಿಡಿಸಿ ಮಂಗಳ ಕಲಶ ಸ್ಥಾಪಿಸಿ. ಇದಕ್ಕೆ ಕಲಶದಲ್ಲಿ ನೀರು ತುಂಬಿಸಿ ತಾಮ್ರದ ನಾಣ್ಯ ಹಾಕಿ ಆಮ್ರ ಅಥವಾ ಅಶೋಕದ ಎಲೆಗಳನ್ನಿಟ್ಟು ಮೇಲೆ ತೆಂಗಿನಕಾಯಿ ಇಡಿ. ಈ ಉಪಾಯ ತುಂಬಾ ಪರಿಣಾಮಕಾರಿ. ಈ 10 ಸರಳ ಆದರೆ ಚಮತ್ಕಾರಿಕ ಕೆಲಸಗಳನ್ನು ನಿಯಮ, ಶ್ರದ್ಧೆ, ನಂಬಿಕೆಯೊಂದಿಗೆ ಜೀವನದಲ್ಲಿ ಅಳವಡಿಸಿಕೊಂಡರೆ ಕೇವಲ ಹಣ ಬರುವುದಷ್ಟೇ ಅಲ್ಲ, ಹಣ ನಿಲ್ಲುತ್ತದೆ. ಮನೆಯಲ್ಲಿ ಬರಕತ್ತು, ಸಂಬಂಧಗಳಲ್ಲಿ ಮಾಧುರ್ಯ, ಮನಸ್ಸಿನಲ್ಲಿ ತೃಪ್ತಿ ಉಂಟಾಗುತ್ತದೆ. ನೆನಪಿರಡಿ, ತಾನು ಮತ್ತು ಇತರರಿಗೆ ಸಹಾಯ ಮಾಡುವ ಧೈರ್ಯ ಇರುವವರಿಗೆ ಮಾತ್ರ ದೇವರು ಸಹಾಯ ಮಾಡುತ್ತಾನೆ. ಪ್ರತಿ ಬೆಳಗ್ಗೆ ಸೂರ್ಯೋದಯವಾಗುವಾಗ ಹೊಸ ಅವಕಾಶವನ್ನು ತಂದಿಡುತ್ತಾನೆ ಮತ್ತು ಈ 10 ಕೆಲಸಗಳು ಆ ಅವಕಾಶವನ್ನು ಚಿನ್ನದ ಭವಿಷ್ಯವನ್ನಾಗಿ ಮಾಡಬಹುದು. ಇಂದೇ ಸಂಕಲ್ಪ ಮಾಡಿ, ಈ ಉಪಾಯಗಳನ್ನು ಜೀವನದ ಭಾಗವನ್ನಾಗಿ ಮಾಡಿಕೊಳ್ಳುತ್ತೇನೆ ಮತ್ತು ಕುಟುಂಬದಲ್ಲಿ ಸುಖ, ಶಾಂತಿ, ಸಮೃದ್ಧಿಯ ದೀಪವನ್ನು ಬೆಳಗಿಸುತ್ತೇನೆ.
ಈ ವಿಡಿಯೋ ನಿಮಗೆ ಉಪಯುಕ್ತ ಮತ್ತು ಪ್ರೇರಣಾತ್ಮಕವೆನಿಸಿದ್ದರೆ ನಿಮ್ಮ ಕುಟುಂಬ, ಸ್ನೇಹಿತರು, ಶುಭಾಶಯಗಳಿಗೆ ಖಂಡಿತ ಶೇರ್ ಮಾಡಿ ಎಂದು ಮಾತೆ ಲಕ್ಷ್ಮೀ ಆಶೀರ್ವಾದ ಎಲ್ಲ ಮನೆಗಳಿಗೂ ತಲುಪಲಿ. ಈ ಸಣ್ಣ ಮಾಹಿತಿ ನಿಮಗೆ ಖಂಡಿತ ಇಷ್ಟವಾಗಿದೆ ಎಂಬ ಆಶಯ. ಹೀಗೆ ಹೊಸ ಹೊಸ ಮಾಹಿತಿಗಳಿಗಾಗಿ ವಿಡಿಯೋಗೆ ಲೈಕ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಕಾಮೆಂಟ್ನಲ್ಲಿ JaiMataLakshmi ಬರೆಯಲು ಮರೆಯಬೇಡಿ. ಧನ್ಯವಾದಗಳು.